ಕಲ್ಟ್ ಹೀರೋ ಜುನೇದ್ ಖಾನ್ ಬೀದರ್ನಲ್ಲಿ ಪತ್ರಿಕಾಗೋಷ್ಠಿ, ಅಯಾಜ್ ಖಾನ್ ಉಪಸ್ಥಿತರಿದ್ದರು.
ನನ್ನ ಕಲ್ಟ್ ಸಿನಿಮಾ ಏನು ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಕರ್ನಾಟಕ ಕಲ್ಟ್ ಪ್ರವಾಸ ಅಂತ ಹೇಳಿ ಸೊ ಇಡೀ ಕರ್ನಾಟಕ ಟೂರ್ ಮಾಡ್ತಾ ಇದ್ದೀವಿ. 31 ಡಿಸ್ಟ್ರಿಕ್ಟು, 88 ತಾಲೂಕುಗಳು, ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಇವತ್ತು ಬೀದರ್ಗೆ ಬಂದಿದ್ದೀನಿ ನನ್ನ ಕಲ್ಟ್ ಸಿನಿಮಾದ ಪ್ರಮೋಷನ್ಸ್ಗೆ. ಸೊ ಮಾಧ್ಯಮದವ್ರಿಗೆ ಏನಾದರೂ ಪ್ರಶ್ನೆ ಇದೆ ದಯವಿಟ್ಟು ಕೇಳ್ಬೋದು.
ನೀವು ಹೇಳಿ ಸಿನಿಮಾ ಬಗ್ಗೆ ಅದಾಗ.
ಸಿನಿಮಾ ಬಗ್ಗೆ ಸ್ವಲ್ಪ ಡಿಟೇಲ್ ಹೇಳ್ತೀರಿ.
ನೀವು ಹೇಳಿ ಮೊದಲು.
ಸಿನಿಮಾ ಬಗ್ಗೆನಾ? ಕಲ್ಟ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಒಂದು ಇದು ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ. ನನ್ನ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಮಾಧವ ಅಂತ ಹೆಸರು ಹೇಳಿ. ಈ ಪಾತ್ರದ್ದು 3 ಡಿಫ್ರೆಂಟ್ ಶೇಡ್ ಇದೆ, ಒಂದಲ್ಲ, ಒಂದೇ ಕ್ಯಾರೆಕ್ಟರ್ದು 3 ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ ಆಗಿರೋದ್ರಿಂದ. ಸೊ ಹಾಗೆ ನಮ್ಮ ಈ ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಇದ್ದಾರೆ, ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಹಾಗೆ ಮಲೈಕಾ ವಾಸುಪಾಲ್ ಅವರು, ನಮ್ಮ ಲೋಕಿ ಅವರು ಈ ಸಿನಿಮಾದ ನಿರ್ಮಾಪಕರು, ಹಾಗೆ ನಿರ್ದೇಶಕರು ಬಂದ್ಬಿಟ್ಟು ನಮ್ಮ ಅನಿಲ್ ಕುಮಾರ್, ಹೋದ್ ಸಿನಿಮಾ ಅವ್ರದ್ದು ಉಪಾಧ್ಯಕ್ಷ ಏನು ಡೈರೆಕ್ಷನ್ ಮಾಡಿದ್ರು ಅದೇ ಡೈರೆಕ್ಟರು. ಈ ಸಿನಿಮಾದಲ್ಲಿ ನಿಮ್ಗೆ ಏನು ಕತೆ ಬಗ್ಗೆ ಹೇಳಬೇಕು ಅಂದರೆ ಇದು ಒಂದು ಕಂಪ್ಲೀಟ್ ಓವರ್ ಆಲ್ ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು. 3 ಫೈಟ್ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ. ಆಗಲೇ ನೀವು ನೋಡಿರ್ತೀರಿ ಎಲ್ಲ ಹಾಡುಗಳು ಅದ್ಭುತವಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಹಾಡು ಚೆನ್ನಾಗಿ ಹಿಟ್ಟಾಗಿದೆ. ಇನ್ನೊಂದು ಡೆಪ್ತಾಗಿ ಹೇಳಬೇಕು ಅಂದರೆ ತುಂಬ ಸಿಂಪಲ್ ವೇಲಿ ಹೇಳ್ತೀನಿ, ಏಕೆಂದರೆ ಜಾಸ್ತಿ ನಾನು ಕತೆ ಬಿಟ್ಕೊಳಕ್ಕಾಗಲ್ಲ. ಈ ಕತೆ ಆಮೇಲೆ ಈ ಕ್ಯಾರೆಕ್ಟರ್ ಮೇಲೆ ಏನು ಘಟನೆ ನಡೆಯುತ್ತೆ ಅಲ್ಲ, ನಾನು ಇವತ್ತು ಬರ್ದು ಕೊಡ್ತೀನಿ. ಈಗ ಹೇಳಿದ್ರೆ ತಮ್ಗಳಿಗೆ ಅರ್ಥ ಆಗಲ್ಲ ಅನ್ಕೊಂತೀನಿ, ಅದನ್ನು ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಬಹುಶಃ. ಪ್ರತಿಯೊಬ್ಬರು ಜೀವನದಲ್ಲೂ ಈ ಘಟನೆ ನಡೆದಿರುತ್ತೆ. ಈ ಹುಡುಗನ ಮೇಲೆ ಏನು ನಡೆದಿರುತ್ತೆ ಅಲ್ಲ, 10 ಜನದಲ್ಲಿ 11 ಜನದ ಮೇಲೆ ಅಂತೂ ಖಂಡಿತ ನಡೆದಿರುತ್ತೆ. 9 ಜನನೂ ಅಲ್ಲ, 11 ಜನ 10 ಜನದಲ್ಲೂ. ಅಷ್ಟು ನಾನು ಭರವಸೆ ಕೊಡ್ಬೋದು. ತುಂಬ ಇಮೋಷನಲ್ ಸಬ್ಜೆಕ್ಟ್ ಇದು, ಪ್ರತಿಯೊಬ್ಬರಿಗೆ ಮನಸ್ಸಿಗೆ ಹತ್ರವಾದಂಥ ಒಂದು ಕತೆ ಅಂತ ಹೇಳ್ಬೋದು.
Sir, total songs ಇದೆ ಸರ್?
ಟೋಟಲ್ 6 ಹಾಡಿದೆ ಸರ್, 6 ಹಾಡಿದೆ. ಇಲ್ಲಿವರೆಗೂ ನಾವು 3 ಬಿಟ್ಟಿದ್ದೀವಿ, ಇನ್ನು ಒಂದು ಹಾಡಿದೆ, ಇನ್ನೆರಡು ನಾವು ಬಿಡಲ್ಲ. ಯಾಕಂದ್ರೆ ಸಿಚುವೇಶನ್ ಸಾಂಗ್ಸ್ ಆಗಿರೋದ್ರಿಂದ ಅದು ಸಿನಿಮಾಗಿನೇ ಅಂತ ಇರಲಿ ಅಂತ ಹೇಳ್ಬಿಟ್ಟು ಜನ ಅಲ್ಲಿ ಎಂಜಾಯ್ ಮಾಡಲಿ ಅಂತ ನಾವು ಅದನ್ನು ಬಿಡುಗಡೆ ಮಾಡಲ್ಲ. ಇನ್ನು ಒಂದು ಹಾಡು ರಚಿತಾ ರಾಮ್ ಅವ್ರದ್ದು, ನಂದು ಮತ್ತು ರಚಿತಾ ರಾಮ್ ಅವ್ರದ್ದು ಒಂದು ಡ್ಯೂಯೆಟ್ ಸಾಂಗ್ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು 4-5 ದಿವಸ ಮ್ಯಾಕ್ಸಿಮಮ್ ಅನ್ಕೊಳ್ತೀನಿ, ಆ ಹಾಡನ್ನ ಒಂದು ಬಿಡುಗಡೆ ಮಾಡ್ತೀನಿ.
ಸರ್, ಚಿತ್ರೀಕರಣ ಎಲ್ಲಿ ಆಗಿದೆ ಎಲ್ಲ ಕಡೆ ಸಂಪೂರ್ಣ?
ಸರ್, ಚಿತ್ರೀಕರಣ ಓವರ್ ಆಲ್ ಸಿನಿಮಾ ಕರ್ನಾಟಕಲ್ಲೇ ಆಗಿರೋದು. ಚಿತ್ರದುರ್ಗ, ನಮ್ಮ ಹಂಪಿ, ವಿಜಯನಗರ ಆಗ್ಬೋದು.
ಎಲ್ಲ ಬೀದರ್ನಲ್ಲಿ.
ಬೀದರ್ ಕಡೆ ನಾವು ಮಾಡಲಿಲ್ಲ.
ಬಿಡುಗಡೆ ಯಾವಾಗ ಸರ್?
ಏನ್ ಸರ್?
ಬಿಡುಗಡೆ
ಜನವರಿ 23ಗೆ ಸರ್.
23ಗೆ.
23, 2026 ಜನವರಿ 23ಗೆ ಬಿಡುಗಡೆ ಆಗ್ತದೆ ಸರ್, ರಾಜ್ಯಾದ್ಯಂತ ಸರ್.
ಅಂದ್ರೆ ರಾಜ್ಯಾದ್ಯಂತ
ತಾವು ಸಿನಿಮಾ ಚಿತ್ರರಂಗಕ್ಕೆ ಯಾವಾಗ ಬಂದ್ರಿ, ಹೇಗೆ ಪ್ರೇರಣೆ ಆಯಿತು ನೀವು ಬರಲಿಕ್ಕೆ, ಮತ್ತು ಎಷ್ಟನೇ ಚಲನಚಿತ್ರ ಇದು?
ಸಾರಿ ಸರ್, ಪ್ರಶ್ನೆ, ಸಾರಿ ಸರ್.
ತಮ್ಮ ಪ್ರೇರಣೆ ಚಲನಚಿತ್ರ ನಟ ನಾಯಕನಾಗಲಿಕ್ಕೆ ಪ್ರೇರಣೆ ಯಾವುದ್ರ ಮೂಲಕ ತಾವು ಇಲ್ಲಿಗೆ ಬಂದಿದ್ರಿ ಮತ್ತು ತಾವು ಎಷ್ಟು ಚಿತ್ರಗಳನ್ನು ಮಾಡಿದ್ರಿ? ಇದು ಎಷ್ಟನೇ ಚಿತ್ರ ಇದೆ?
ಇದು ನಂದು ಎರಡನೇ ಚಿತ್ರ ಸರ್. ನನ್ನ ಮೊದಲನೇ ಚಿತ್ರ ಬಂದ್ಬಿಟ್ಟು ಬನಾರಸ್ಸು.
ಹಾಂ
ಆಮೇಲೆ ಇನ್ಸ್ಪಿರೇಷನ್ ಯಾರು ಅಂತ ತಾವು ಕೇಳಿದ್ರಿ.
ಹಾಂ
ನನಗೆ ಇನ್ಸ್ಪಿರೇಷನ್ ಫಸ್ಟ್ ನನಗೆ ನಾನು ಒಂದು ವಯಸ್ಸು ಬಂದ ತಕ್ಷಣನೇ ನನಗೆ ಬುದ್ಧಿ ಅಂತ ಬಂದ ಮೇಲೆ ನಾನು ಕಲಾವಿದ ಆಗಬೇಕು ಅಂತ ನನ್ನ ಮನ್ಸು ಬಂದಿದ್ದು ಅಣ್ಣವರಿಂದಾನೆ.
ಹ್ಞೂ
ಯಾಕಂದರೆ ಅವ್ರ ತೊಡೆಯಲ್ಲಿ ನಾನು ಬೆಳೆದಿರೋ ಹುಡುಗ ನಾನು. ಸೊ ಅವರಿಂದಾನೇ ನಾನು ಮೋಸ್ಟ್ಲಿ ಅದು ಒಂದು ಆಸೆ ಬಂದಿರ್ಬೇಕೇನೋ
ಹುಟ್ಟೂರು?
ಸರ್.
ಹುಟ್ಟೂರು ಜಿಲ್ಲೆ?
ಬೆಂಗಳೂರು ಸರ್, ಕರ್ನಾಟಕ, ಬೆಂಗಳೂರು.
ಹ್ಞೂ ಕರ್ನಾಟಕ, ಬೆಂಗಳೂರು.
ಸರ್, ಸಾಮಾನ್ಯವಾಗಿ ರಾಜಕಾರಣಿಗಳ ಮಕ್ಕಳು ರಾಜಕಾರಣ ಮಾಡ್ತಾರೆ. ಹಿಂದೆ ಮಾಜಿ ಮುಖ್ಯಮಂತ್ರಿ ಮಗ ಅವರು ಫಿಲಂ ಮಾಡಿ ವಾಪಸ್ ಕೈ ಸುಟ್ಕೊಂಡು ವಾಪಸ್ ರಾಜಕಾರಣ ಹೋದ್ರೆ ಯಾಕೆ ನೀವು ಯಾಕೆ ಫಿಲಮಿಗೆ ಬಂದ್ರಿ ಅಂತ?
ಅದವರು ಬಂದಾಗ ಅವ್ರಿಗೆ ಕೇಳಿ ಸರ್, ಅವ್ರ ಪರವಾಗಿ
ಇಲ್ಲ, ನೀವು ಫಿಲಮಿಗೆ ಬರಕ್ಕೆ ಕಾರಣ ಏನಂತ, ರಾಜಕಾರಣ ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ?
ಅಲ್ಲ, ನಂದು ಆ ಉದ್ದೇಶ ಇರಲಿಲ್ಲ ಅವ್ರದ್ದು.
नहीं सर, आपके फादर एक डोमिनेट लीडर है माइनॉरिटी के, आप यूथ लीडर बन सकते थे।
ಕನ್ನಡ ಮಾತಾಡಿ ಸರ್, ಕನ್ನಡ ಮಾತಾಡಿ.
माइनॉरिटी डिस्ट्रिक्ट करेक्ट है सर,
ಎಂಥ ಒಳ್ಳೆ ಭಾಷೆ ನಮ್ಮದು, ಎಂಥ ಒಳ್ಳೆ ಭಾಷೆ ನಮ್ಮದು, ಎಷ್ಟು ಅದ್ಭುತ, ಎಷ್ಟು. ಇಲ್ಲ, ಒಂದು ನಿಮಿಷ ಇರಿ ಸರ್, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ.
ಕರೆಕ್ಟ್ ಅದ. ಕರ್ನಾಟಕ ನಾವು ಮೈನಾರಿಟಿ ಡಿಸ್ಟ್ರಿಕ್ಟ್ ಸರ್ ಇಲ್ಲಿ.
ಆಗ್ಲಿ, ಪರವಾಗಿಲ್ಲ ಸರ್.
ನಮ್ಮ ಹಿಂದೂ ಯೂನಿವರ್ಸಿಟಿ ಇಲ್ಲಿ ಕನ್ನಡ ಇದೆ, ಇಲ್ಲಿ ಅದು ಕರೆಕ್ಟ್ ಅದ.
ಮೈನಾರಿಟಿ ಇದ್ರೆ ಅವ್ರಿಗೆ ಕನ್ನಡ ಇಲ್ವಾ? ಮೈನಾರಿಟಿ ಇದ್ರೆ ಕನ್ನಡ ಮಾತಾಡ್ಬಾರ್ದಂತಿದ್ಯಾ?
ನಾವು
ಹೇಳಿ, ಪರವಾಗಿಲ್ಲ, ನೀವು ತಪ್ಪು ಮಾಡಿದ್ರು ಪರವಾಗಿಲ್ಲ, ಮಾತಾಡಿ, ಕನ್ನಡ ಮಾತಾಡ್ತಾ ಇರಿ. ಅದಕ್ಕೆ ನಾನು ಎಲ್ಲ ಹೋದ್ರೂ ಕೂಡ ಪ್ರವಾಸದಲ್ಲಿ ಎಲ್ಲ ಮಕ್ಳಿಗೂ, ದೊಡ್ಡವ್ರಿಗೂ, ಚಿಕ್ಕವ್ರಿಗೆ ಹೇಳ್ತೇನೆ. ನಾನು ಅಷ್ಟು ದೊಡ್ಡವನಲ್ಲ ಸರ್ ನಿಮ್ಮಿಂದ. ಆದ್ರೆ ಏನು ಗೊತ್ತಾ, ಇಲ್ಲಿ ನಮ್ಮ ಈ ಕನ್ನಡ ಇಂಡಸ್ಟ್ರಿ ಸತ್ತೋಗ್ತಾ ಇರೋದು ಏನಕ್ಕಂದ್ರೆ ಒಂದೇ ಒಂದು ಕಾರಣ, ನಮ್ಮದ್ರಲ್ಲಿ ಯೂನಿಟಿ ಇಲ್ಲ, ನಮ್ಮದ್ರಲ್ಲಿ ಕನ್ನಡ ಭಾಷೆ ಅಭಿಮಾನ ಇಲ್ಲ. ಇದೇ ತಮಿಳ್ನಾಡು ನೋಡಿ, ಅದೇ ಕೇರಳ ನೋಡಿ, ಅದೇ ಬೇರೆ ಯಾವುದೇ ಭಾಷೆಯಲ್ಲಿ ಅವ್ರ ಭಾಷೆನ ಅವ್ರು ಬಿಟ್ಕೊಡಲ್ಲ.
ಹಂಗಿಲ್ಲ ಸರ್, ನಮ್ಮ ಮಗ ಕನ್ನಡ ಮೀಡಿಯಂ, ಮಗಳು ಕನ್ನಡ ಮೀಡಿಯಂ ಇಲ್ಲ ಇದೆ.
ಅಲ್ಪಸಂಖ್ಯೆ, ಒಂದು ನಿಮಿಷ ಸರ್, ಅಲ್ಪಸಂಖ್ಯಾತರು ನನ್ನ ಮಾಹಿತಿ ಪ್ರಕಾರ ಸೌತಲ್ಲಿ, ಒಂದು ನಿಮಿಷ ಕೇಳಿ ಸರ್, ಅಲ್ಪಸಂಖ್ಯಾತರು ನನ್ನ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ಕೇರಳಲ್ಲಿ ಜಾಸ್ತಿ ಇರೋದು.
ಅದು ಬೇರೆ ವಿಷಯ ಸರ್, ಅದು ಬೇರೆ ವಿಷಯ.
ಆದರೆ ನನ್ಗೆ ಎಷ್ಟೋ ಫ್ರೆಂಡ್ಸ್ ಇದ್ದಾರೆ, ಅವರು ಉರ್ದುವಲ್ಲೂ ಮಾತಾಡಲ್ಲ, ಹಿಂದಿಯಲ್ಲೂ ಮಾತಾಡಲ್ಲ, ಇಂಗ್ಲೀಷಲ್ಲೂ ಮಾತಾಡಲ್ಲ.
ಓನ್ಲಿ ಕೇರಳ.
ಮಾತಾಡೋಕ್ಕೆ ಇಷ್ಟ ಇದೆ ದಯವಿಟ್ಟು ಕೇರಳ ಕೇರಳ ಇದ್ರೆ ಅವರು ಮಲಯಾಳಂ ಭಾಷೆಯಲ್ಲೇ ಮಾತಾಡಿ ಅಂತ. ಅದನ್ನ ನಾವು ತಗೊಂಬರ್ಬೇಕು ಸರ್, ದಯವಿಟ್ಟು ಪ್ಲೀಸ್. ನಿಮ್ಗೇನು ಪ್ರಶ್ನೆ ಕೇಳಿ ಸರ್ ಪ್ಲೀಸ್.
नहीं, मैं वही जा रहा था सर।
ಸರ್, ಕನ್ನಡ ಚಲನಚಿತ್ರ ಸರ್
ಏ ಮಗ ಕೇಳಪ್ಪ.
ಸರ್ ಆಯಿತು ಆಯ್ತು, ಇರಲಿ. ಅಲ್ಲಿ ಕನ್ನಡ ಚಲನಚಿತ್ರರಂಗದಲ್ಲಿ ನೋಡೋ ಪ್ರೇಕ್ಷಕ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಅಂದರೆ ಇತ್ತೀಚೆಗೆ ಏನು ಮೊಬೈಲ್ ಅದೆಲ್ಲ ಬರ್ತಾ ಇದೆ, ಯೂಟ್ಯೂಬ್ ಬರ್ತಾ ಇದ್ರಿಂದ ಪ್ರಭಾವ ಆಗಿ ಇದು ಆ ಥರ ಆಗ್ತಾದೆ. ಯಾವ ಥರ ಇದಕ್ಕನ್ನೇ ತಾವು ಕರೆ ಕೊಡ್ತಾಯಿದ್ರೆ ಇಡೀ ನಮ್ಮ 7.5 ಕೋಟಿ ಜನಸಂಖ್ಯೆ ಕನ್ನಡ ಚಲನಚಿತ್ರ ನೋಡಲಿಕ್ಕೆ ಒಂದು ಎನ್ಕರೇಜ್.
ಸರ್, ಜನರೇಷನ್ ಚೇಂಜ್ ಆಗ್ತಿದೆ, ಟೆಕ್ನಾಲಜಿಗಳು ಅಪ್ಡೇಟ್ ಆಗ್ತಾ ಇದೆ. ಈಗ OTT ಕಾಲ, ಎಲ್ಲರೂ ಕೂಡ ಫೋನ್ಗೆ ಸೀಮಿತ ಆಗ್ಬಿಟ್ಟಿದ್ದಾರೆ. But cycle sir, life is a cycle. ಮತ್ತೆ ಈಗ ಫೋನಿಂದ ಹೋಗಿ ಮತ್ತೆ ವಾಪಸ್ ಥಿಯೇಟ್ರಿಗೆ ಬರುತ್ತೆ. ಆಮೇಲೆ ಒಂದೇನಾಗ್ಬಿಟ್ಟಿದೆ ಸರ್, ಫಸ್ಟ್ ನಮ್ಮ ಬೆರಳನ್ನ ನಾವು ಮುಂದೆ ತೋರ್ಸೋದ್ ಬದಲು ಫಸ್ಟ್ ನಮಗೆ ನಾವು ತೋರಿಸ್ಕೊಳ್ಬೇಕು. ಏನಕ್ಕಂದ್ರೆ ಸರ್, ದಯವಿಟ್ಟು ಒಂದು ನಿಮಿಷ
ಸರ್, ಸರ್ ಹೇಳಿ
ಫಸ್ಟ್ ಬೆರಳು ನಾವು ನಮ್ಮನ್ನ ತೋರಿಸ್ಕೊಳ್ಬೇಕು.
ಸರ್.
ಏನಕ್ಕೆ ಅಂತಂದ್ರೆ ನಾವು ಒಳ್ಳೆ ಸಿನಿಮಾಗಳು ಮಾಡ್ತಿಲ್ಲ ಸರ್.
ಹಾಂ
ಅದು ಒಂದು ನಂಬಿಕೆನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಜನ, ನಮ್ಮ ಕರ್ನಾಟಕ ಜನ ಪ್ರೇಕ್ಷಕರು ಏನಿದ್ದಾರೆ ಅವ್ರಿಗೆ ಕನ್ನಡ ಸಿನಿಮಾ ಅಂದ್ರೆ ಅವ್ರ ನಂಬಿಕೆನೇ ಬರ್ತಾ ಇಲ್ಲ. ಅದಕ್ಕೆ ಸ್ಟಾರ್ಗಳು ಸಿನಿಮಾಗೆ ಅವ್ರು ಸೀಮಿತ ಆಗ್ಬಿಟ್ಟಿದ್ದಾರೆ. ಬೇರೆ ಯಾವ ಸಿನಿಮಾಗೂ ಅವ್ರು ಬರಕ್ಕೆ ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ನಾವು ಹಗಲು ರಾತ್ರಿ ಕಷ್ಟಪಡಬೇಕು, ಒಂದು ಒಳ್ಳೆ ಟೀಮ್ ಕಟ್ಕೊಳ್ಬೇಕು. ನಾವು ಸ್ವಲ್ಪ ಹೊಟ್ಟೆಯಲ್ಲಿ ಹಸು ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ರೆ, ಏನಕ್ಕಂದ್ರೆ ಇದು ನಾವು ಮಾಡ್ತಿದ್ ಕನ್ನಡ ಸಿನಿಮಾ, ಅದ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇಟ್ಕೊಂಡು ಮಾಡಿದ್ರೆ, ಒಂದು ಒಳ್ಳೆ ಸಿನಿಮಾ ಕೊಟ್ರೆ ಜನ ಅದನ್ನ ಮೆಚ್ಚಿಸ್ತಾರೆ, ಗೆಲ್ಲಿಸ್ತಾರೆ.
ಸರ್, ನಮ್ಮ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ. ನಿಮ್ ತಂದೆ ರಾಜಕಾರಣಿಗಳಾದ್ರೆ ಫಿಲಮ್ ಬರಕ್ಕೆ ಕಾರಣ ಏನಂತ?
ಯಾವುದು ಸರ್? ಕಾರಣ ಏನಿಲ್ಲ ಸರ್, ನಂದು ಆಸೆ ಇತ್ತು. ನನಗೆ ಆ ಕಡೆ ಯಾವತ್ತೂ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಪಾಲಿಟಿಕ್ಸ್ ಕಡೆ ಹೋಗೋಕ್ಕೆ. ನನಗೆ ಇವತ್ತಿಗೂ ಇಂಟ್ರೆಸ್ಟ್ ಇಲ್ಲ. ನನಗೆ ಚಿಕ್ಕ ವಯಸ್ಸಿಂದ ನನಗೆ ಕಲೆ ಕಡೆ ಜಾಸ್ತಿ, ಡಾನ್ಸು, ಫೈಟು ಈ ಕಡೆ ಜಾಸ್ತಿ ನನಗೆ ಇಂಟ್ರೆಸ್ಟ್ ಆಗಿರೋದ್ರಿಂದ ನಾನು ಈ ಫೀಲ್ಡ್ಗೆ ಬಂದೆ.
ಸರ್, ಮುಂದಿನ ದಿನಗಳಲ್ಲಿ ಹಿಂದಿ ಡಬ್ ಮಾಡ್ತೀರಾ sir cult movie?
Cult movie.
ಮುಂದಿನ ದಿನಗಳಲ್ಲಿ ಕಲ್ಟ್ ಮೂವಿ ಹಿಂದಿದಾಗ ಡಬ್ ಮಾಡ್ತೀರಾ?
ಗೊತ್ತಿಲ್ಲ ಸರ್, ನೋಡ್ತೀನಿ. ಡಬ್ಬಿಂಗ್ ಬೇರೆ ಅಲ್ಲ ಸರ್, ಮಾತಾಡೋದು ಬೇರೆ.
ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತೀರಿ?
ಹಾಂ ಸರ್, ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅವ್ರು ಕನ್ನಡ.
ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್? ಎಷ್ಟು ಥಿಯೇಟರ್ಗಳಲ್ಲಿ?
ಚಿತ್ರಮಂದಿರ ಎಷ್ಟು ತಾವು ಹೋಗ್ತೀರಿ ಅಂತ, ಎಷ್ಟು ಚಿತ್ರಮಂದಿರಗಳ ಪ್ರಚಾರಕ್ಕೆ?
ಸರ್, ತುಂಬ ಬೇಗ ಹೋಗ್ಬಿಡುತ್ತೆ ಈಗ ಹೇಳಿದ್ರೆ. ಬಟ್ ಆದರೂ ಒಂದು 100 150 ಅಂತೂ ಮಿನಿಮಮ್ ಈಸಿಲಿ ನಾವು ರಿಲೀಸ್ ಮಾಡೇ ಮಾಡ್ತೀವಿ.
Very good.
ನಮ್ಮ ಗಂಗಾಧರ್ ಅವರು ಡಿಸ್ಟ್ರಿಬ್ಯೂಟ್ರು, KVN ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ.
ಇದು ಯಾವ ಬ್ಯಾನರ್ ಸರ್?
ಲೋಕಿ ಸಿನಿಮಾಸ್ ಅಂತ ಸರ್.
ಸರ್, ಟೋಟಲ್ ಎಷ್ಟು ಸ್ಕ್ರೀನ್ ಅಲ್ಲಿ ರಿಲೀಸ್ ಇದೆ?
ಈಗ ಜಸ್ಟ್ ಹೇಳ್ದಲ್ಲ ಸರ್, 100 150 ಬಹುಶಃ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ತುಂಬ ಬೇಗ ಆಗುತ್ತೆ. ಹೆಚ್ಚು ಕಡಿಮೆ ಒಂದು 28 27 ದಿನ ಇದು ಇನ್ನು ಸಿನಿಮಾ ರಿಲೀಸ್ಗೆ ನಂದು ಒಂದು 100 150ರಲ್ಲಿ ಅಂತೂ ಈಸಿಲಿ ಆಗುತ್ತೆ.
ಸರ್, ಕರ್ನಾಟಕದಲ್ಲಿ ಅಷ್ಟೇ ಬಿಡುಗಡೆ ಆಗ್ತದೆ ಅಥವಾ ಬೇರೆ ರಾಜ್ಯದಲ್ಲೂ ಬಿಡುಗಡೆ ಆಗ್ತದೆ?
ಇಲ್ಲ ಸರ್, ನನಗೆ ಕರ್ನಾಟಕದಲ್ಲಿ ನಾವು ಕನ್ನಡದಲ್ಲಿ ಅಷ್ಟೇ ರಿಲೀಸ್ ಮಾಡ್ತಿರೋದು. ನಾವು ಬೇರೆ ಕಡೆ ನಾವು ಪ್ಲ್ಯಾನ್ಸ್ ಇತ್ತು, ಬಟ್ ಬೇಡ ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಮುಂದೆಯಿಂದ ತುಂಬ ಆಫರ್ಗಳು ಬರ್ತಾ ಇದೆ. ಯಾಕಂದ್ರೆ ನನ್ನ ಫಸ್ಟ್ ಸಿನಿಮಾ ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ, ಅಲ್ಲಿ ಮುಖ ಪರಿಚಯ ಮಾಡ್ಕೊಂಡಿರೋದ್ರಿಂದ, ಸ್ವಲ್ಪ ಟೀಸರು ಸಾಂಗ್ ಎಲ್ಲ ಇಲ್ಲಿ ಹಿಟ್ ಆಗಿರೋದ್ರಿಂದ ಅವರಲ್ಲಿ ರಿಕ್ವೈರ್ಮೆಂಟ್ ಕೇಳ್ತಿದ್ದಾರೆ. ಬಟ್ ನನಗೆ ಇಷ್ಟ ಆಗ್ತಾ ಇಲ್ಲ. ಏನಕ್ಕಂದ್ರೆ ಆ ಕಡೆ ಹೋದ್ರೆ ಮತ್ತೆ ಆ ಕಡೆ ನಾನು ಪ್ರಮೋಷನ್ಗೆ ಹೋಗಬೇಕು. ಸೊ ಅದಕ್ಕೆ ಈ ಬಾರಿ ಬೇಡ, ಫಸ್ಟ್ ಫೌಂಡೇಶನ್ ಇದು ನಮ್ಮದು, ನಾನು ಮಾಡಿರೋದು ಕನ್ನಡ ಜನರಿಗೋಸ್ಕರ ಸಿನಿಮಾ. ಇಲ್ಲಿ ಹಿಟ್ಟಾದ್ಮೇಲೆ ಬೇಕಿದ್ರೆ ನಾನು ಒಂದು ವಾರ 10 ದಿವಸ ಬಿಟ್ಕೊಂಡು ಬೇರೆ ಭಾಷೆ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಈ ಭಾಗದ ಪವರ್ಫುಲ್ ಪರ್ಸನ್, ಶಕ್ತಿಯುತವಾದಂಥ ಅಯಾಜ್ ಖಾನ್ ಇದ್ದಾರೆ, ಮೊಹಮ್ಮದ್ ಅಯಾಜ್ ಖಾನ್ ಅವರಿಗೆ ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳು ಕೊಟ್ಟರು ಕೂಡ ಅವ್ರು ಚೆನ್ನಾಗಿ ನಂತರ ಪ್ರಚಾರ ಮಾಡಿ ಓಡಿಸುವತಕ್ಕಂಥ ಶಕ್ತಿ ಇದೆ ಅವ್ರ ಹತ್ರ.
ಅವ್ರು ನನ್ನ ತಂದೆ ಸಮಾನ ಸರ್. ಅವ್ರಿಗೆ ನಾನು ನಿನ್ನೆ ಮೊನ್ನೆ ನಾನು ನೋಡ್ತಿದ್ದೀನಿ. ನಾನು ತುಂಬ ಚಿಕ್ಕ ಹುಡುಗ, ನಾನು
ಇದು ನಮಗೆ ಬಹಳ ಸಂತೋಷ ಆಯಿತು.
ತುಂಬ ಚಿಕ್ಕ ವಯಸ್ಸಿಂದ ಅವ್ರು ನನ್ನ ಸಾಕೊಂಡು ಬಂದಿರೋದು. ಅವ್ರು ನನ್ನ ತಂದೆ ಸಮಾನ ಸರ್.
ಯಾಕಂದ್ರೆ ಅವ್ರ ಹತ್ರ ಶಿಕ್ಷಣ ಸಂಸ್ಥೆನೂ ಇದೆ, ಒಳ್ಳೆ ಕಾಲೇಜ್ಗಳಿದ್ದಾವೆ, ಮತ್ತು ಅವ್ರ ಹತ್ರ TVನೂ ಇದೆ. ಹೀಗಾಗಿ ಎಲ್ಲ ರೀತಿಯಲ್ಲಿ ಅವ್ರ ಹತ್ರ ಪವರ್ಫುಲ್ ಅಂತ ಶಕ್ತಿವರ್ಧಕ ಅಂತ ಇದೆ ಅವ್ರ ಹತ್ರ ಪ್ರಚಾರ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಅದು ನನ್ನ ಅದೃಷ್ಟ sir.
Okay sir, thank you.
ಗೊತ್ತಿಲ್ಲ ಸರ್, ಇನ್ನೂ ಫೈನಲ್ ಎಡಿಟಿಂಗ್ ನಡೀತಾ ಇದೆ. ಈಗ ರಚಿತಾ ರಾಮ್ ಅವರು ಪಾಪ ಬರಬೇಕಾಗಿತ್ತು ಬೀದರ್ಗೆ, ಡಬ್ಬಿಂಗ್ ನಡೀತಾ ಇದೆ, ನಂದು ಮುಗೀತು, ಅವರು ಪಾಪ ಅವರೆಲ್ಲ ಮಾಡ್ತಿದ್ದಾರೆ. ಸೊ ಒಂದು ನನ್ನ ಪ್ರಕಾರ ಒಂದು ಸೆನ್ಸರ್ ಬಿಫೋರ್ ಗೊತ್ತಾಗತ್ತೆ ಇರುತ್ತೆ ಸರ್. 220 to 30 normal ಆಗಿ ಎಷ್ಟಿರುತ್ತೆ ನಾರ್ಮಲ್ ಆಗಿರುತ್ತೆ. ಬಟ್ ಒಂದಂತೂ ಹೇಳ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಸರ್ ಇವಾಗ
ಹೆಮ್ಮೆಯಿಂದ ನೀವು ಎದೆ ತಟ್ಕೊಂಡು ಬೇರೆ ಭಾಷೆಯವ್ರಿಗೆ ನೀವು ಹೆಮ್ಮೆಯಿಂದ ಹೇಳ್ಬೋದು, ಬಾಬಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಆಗ್ತಿದೆ, ಈ ಸಿನಿಮಾ ಬಾ ಸ್ವಲ್ಪ ಹೊತ್ತಿಗೆ ನೋಡು ಅಂತ ಹೇಳಿ. ಅಷ್ಟಂತೂ ಕೆಲಸ ಮಾಡಿದ್ದೀವಿ ಅಂತ.
ಸರ್, ಇದು ಟೀಸರ್ ನೋಡಿದ್ರೆ ಅರ್ಜುನ್ ರೆಡ್ಡಿ ಫಿಲಂ ತರ ಇದೆ, ಏನ ಸೇಮ್ ಏನಾದ್ರು ಇದೆ?
ಇಲ್ಲ ಇಲ್ಲ, ಅದು ಜಾನರ್ ಬೇರೆ, ಬಟ್ ಸ್ವಲ್ಪ ಸಿಮಿಲರ್ ಇದೆ. ಅರ್ಜುನ್ ರೆಡ್ಡಿ ಆಗ್ಬೋದು, ನಮ್ಮ ಸಿನಿಮಾ ಆಗ್ಬೋದು, ಅದು ತುಂಬಾ ಬೇರೆ ಥರದ್ದು, ಇದು ಸ್ವಲ್ಪ ಬೇರೆ ಥರದ್ದು, ಬಟ್ ಸ್ವಲ್ಪ ಫಿಮಿಲಿಯರೇ. ನೋಡಕ್ ಹೋದ್ರೆ ಸ್ವಲ್ಪ ಅರ್ಜುನ್ ರೆಡ್ಡಿ ಹೌದು, ನೀವು ಹೇಳ್ತದ್ ಕರೆಕ್ಟ್.
ಸರ್
ಸರ್, ನಿಮ್ಮ ಮೂವಿ ಬಜೆಟ್ ಎಷ್ಟಿದೆ?
ನಾನು ನಿರ್ಮಾಪಕನ ಸರ್, ಪಾಪ ಅವ್ರು ಬರ್ಲಿಲ್ಲ, ಅವ್ರ ಪಾಪ ಸ್ವಲ್ಪ ಥಿಯೇಟರ್ ಸೆಟಪ್ ಅದು ಇದರಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದು ಅವ್ರಿಗೆ ಕೇಳಿದ್ರೆ ಒಳ್ಳೇದು ಸರ್.
ಈ ಸೌತ್ ಇಂಡಿಯಾದಲ್ಲೇ ಸರ್
ಸರ್ ಡೆವಿಲ್ ಸಿನಿಮಾ ರಿಲೀಸ್ ಆದ ತಕ್ಷಣ ಸುದೀಪ್ ಹಾಗೂ ಕಿಚ್ಚ, ಸುದೀಪ್ ಹಾಗೂ ಡಿ ಬಾಸ್ ಫ್ಯಾನ್ಸ್ ಮಧ್ಯೆ ಸ್ವಲ್ಪ ವಾಗ್ವಾದ ನಡೀತಾ ಇದೆ ಸರ್.
ಏನೂ ಇಲ್ಲ ಸರ್, ದೊಡ್ಡ ದೊಡ್ಡವರು, ನಾನು ಮೊನ್ನೆ ನಿನ್ನೆ ಶಿವಮೊಗ್ಗದಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದೆ, ದೊಡ್ಡ ದೊಡ್ಡವರು ಏನೇನೋ ಪಾಪ ಏನೋ ಮಾಡ್ಕೊತಾರೆ, ಅದ್ರಲ್ಲಿ ನಾನು ತುಂಬ ಚಿಕ್ಕವನು, ನಾನೇನು ಕಡ್ಡಿಯಲ್ಲಿ ಆಡಿಸ್ಬೇಕು, ಅದೇ ಆ ಥರ ನಡೀತಾ ಇರುತ್ತೆ, ಆಗ್ತಾ ಇರುತ್ತೆ, ಎಲ್ಲ ಸರಿ ಆಗತ್ತೆ. ದಯವಿಟ್ಟು ನಿಮ್ಮ ಮಾಧ್ಯಮದವರು ಅದನ್ನು ಇಲ್ಲಿಗೆ ಬಿಟ್ಬಿಡಿ. ಏನಕ್ಕೆ ನಾವು ಎಷ್ಟೇ ಇದ್ರೂ ನಾವು ಒಂದೇ,
ಅಲ್ಲ, ದೊಡ್ಡ ದೊಡ್ಡ ಸ್ಟಾರ್ಸ್
ಓಕೆ.
ನಾವು ಒಂದು ಫ್ಯಾಮಿಲಿ ಥರನೇ ಕನ್ನಡ ಇಂಡಸ್ಟ್ರಿ. ಯಾವುದೇ ಕಾರಣಕ್ಕೂ ನಾವು ಯಾರಿಗೂ ಬಿಟ್ಕೊಡಲ್ಲ,
ಸರ್, ಮುಂದಿನ ದಿನ.
ಅಲ್ಲ, ದೊಡ್ಡ ದೊಡ್ಡ ಸ್ಟಾರ್ಸ್ ಈ ತರ ಫ್ಯಾನ್ಸ್ ಈ ತರ ಆಡ್ತಿದ್ರೆ ಚಿಕ್ಕ ಚಿಕ್ಕ ಫಿಲಮ್ಗೆಲ್ಲ ತೊಂದರೆ ಆಗ್ಬೋದು ಅಂತಾರೆ ಜನ.
ಏನು ತೊಂದರೆ ಆಗಲ್ಲ ಸರ್. ನೀವು ಒಳ್ಳೆ ಸಿನಿಮಾ ಕೊಡಿ ಸರ್. ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದರೆ ಮಳೆ ಬರ್ತಾ ಇತ್ತು, ಅದಕ್ಕೆ ಜನ ಬರಲಿಲ್ಲ, ರೀಸನ್ಸ್ಗಳು ಹುಡುಕ್ತೀವಿ ನಾವು. ಈಗಾದ್ರೆ ನಮ್ಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತಲ್ವ, ಅದನ್ನು ಕಳ್ಕೊಳ್ಳೋಕೆ ಇಷ್ಟ ಇರಲ್ಲ. ಸಿನಿಮಾ ಸೋತಾಗ್ಬಿಟ್ಟು ಈ ಥರ ರೀಸನ್ಗಳು ಕೊಟ್ಟು ಹೋಗ್ತೀವಿ ನಾವು. ಮಳೆ ಬಂತು, ಅದಾಯಿತು, ಆಟೋ ಸ್ಟ್ರೈಕ್ ಐತಂತೆ, ಬಸ್ ಸ್ಟ್ರೈಕ್ ಐತಂತೆ, ಜನ ಥಿಯೇಟ್ರಿಗೆ ಬರ್ತಿಲ್ವಂತೆ, ಇದೆಲ್ಲ ಯಾವ ರೀಸನ್ಸು ಅಲ್ಲ ಸರ್. ಸಿನಿಮಾ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಜನ ಥಿಯೇಟ್ರಿಗೆ ಬರ್ತಾರೆ, ಆ ಸಿನಿಮಾ ನೋಡ್ತಾರೆ, ಅದು ಸಿನಿಮಾನ ಯಶಸ್ವಿ ಆಗುತ್ತೆ.
ಸರ್, ಇದು ಕಲ್ಟ್ ಟೈಟಲ್ ಏನಂತ?
ಕಲ್ಟ್ ಅಂದ್ರೆ ಅದು ಎರಡು ಮೂರು ಅರ್ಥಗಳು ಬರುತ್ತೆ ಸರ್. ಬಟ್ ಅದು ಕಲ್ಟ್ ಅನ್ನೋ ಟೈಟಲ್ ಹುಟ್ಟಿರೋದೇ ಕಲ್ಚರಿಂದ. ಕಲ್ಚರ್ ಅಂತ ಅದು ಏನೋ ಅರ್ಥ ಅದು. ಸೊ ಕಲ್ಟ್ ಅಂತ ಇನ್ನೊಂದು ಅರ್ಥ ಅಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಮಾಸ್ ಕಲ್ಟ್. ಇವಾಗ ಇತ್ತೀಚೆಗೆ ತುಂಬಾ ಯೂತ್ ಜನರೇಷನ್ ಕಲ್ಟ್ ಅನ್ನೋ ಪದ ತುಂಬಾ ಉಪಯೋಗಿಸಿದ್ದಾರೆ. Cult songs, cult cinema, cult fans ಈ ತರ. ಸೊ ಅದ್ರ ತಲೆಯಲ್ಲಿ ಇಟ್ಕೊಂಡು ನಾವು ಕಲ್ಟ್ ಅನ್ನೋ ಟೈಟಲ್ ಇಟ್ಟಿದ್ದೀವಿ. ಇದು ನನ್ನ ಪಾತ್ರ, ನಾನು ಏನು ಮಾಡಿದ್ದೀನಿ ಮಾಧವ ಅನ್ನೋ ಪಾತ್ರಕ್ಕೆ, ಅವ್ನ ಕ್ಯಾರೆಕ್ಟರ್ ತುಂಬಾ ಕಲ್ಟ್ ಆಗಿರುತ್ತೆ, ಅವ್ನು ತುಂಬಾ ಕಲ್ಟ್ ಆಗಿರುತ್ತೆ. ಸೊ ಅದು ನೀವು ಸಿನಿಮಾದಲ್ಲಿ ನೋಡಿದಾಗ ನಿಮ್ಗೆ ತುಂಬಾ ಅರ್ಥ ಆಗುತ್ತೆ ಟೈಟ್ಲ್ ಏನಕ್ಕೆ ಕಲ್ಟ್ ಇಟ್ಟಿದ್ದೀವಿ.
ಮಾಸ್ ಜಾಸ್ತಿ ಇದೆ
ಸರ್ ಈಗ
ಹಾ, ಮಾಸು ಇದೆ, ಕ್ಲಾಸು ಇದೆ ಸರ್, ಎರಡೂ ಇದೆ.
ಫಿಲಮ್ ಅಲ್ಲಿ, ಮಾಸ್ ಜಾಸ್ತಿ ಇದೆ.
ಸರ್, ಆಯುಷ್ಮಾನಿ ಹಾಡು ಬಹಳಷ್ಟು ಹೈಲೈಟ್ ಆಗಿದೆ ಸರ್.
ಸರ್ ಈಗ ಸೌತ್ ಇಂಡಿಯಾದಲ್ಲಿ
ಶೂಟಿಂಗ್ ಯಾವ ರೀತಿ ಸರ್?
ಕೇಳಿ ಶಶಿ.
ಅಯ್ಯೋ ಶಿವನೇ ನಾವು ಚಿತ್ರದುರ್ಗದಲ್ಲಿ ಶೂಟಿಂಗ್ ಮಾಡಿದ್ದೀವಿ, ಹಂಪಿಯಲ್ಲಿ ಶೂಟಿಂಗ್ ಮಾಡಿದ್ದೀವಿ ಒಂದಷ್ಟು, ಮೈಸೂರಲ್ಲೂ ಶೂಟ್ ಮಾಡಿದ್ದೀವಿ, ಬೆಂಗಳೂರಲ್ಲೂ ಒಂದಷ್ಟು ಶೂಟ್ ಮಾಡಿದ್ದೀವಿ.
ಶಶಿ ಪೂರ ಕೇಳ್ರಿ.
ಹೆಚ್ಚು ಕಡಿಮೆ ಒಂದು 8 ದಿನ ಶೂಟ್ ಮಾಡಿದ್ದೀವಿ. ಹೈಯೆಸ್ಟ್ ನನಗೆ ಹಿಂಸೆ ಆಗಿರೋದು ಶೂಟ್ ಮಾಡಿದಾಗ ಅದು ಒಂದೇ ಹಾಡು. ಕಾರಣ ಮಳೆ. ಅದೇನಾಗುತ್ತೆ, ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲವರೆಗೂ ಶೂಟಿಂಗ್ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ರೆಡಿ ಗಿಡಿ ಆಗ್ಬಿಟ್ಟು ಸ್ನಾನ ಗಿನ ಮಾಡ್ಕೊಂಡು ಬಂದಿರ್ತೀವಿ ನಾವು ಶೂಟಿಂಗ್ಗೆ. ಸೊ ದಿಢೀರ್ ಅಂತ ಹೇಳ್ತೀವಿ, ಮಳೆ ಬೀಳಿದ ತಕ್ಷಣ ಅದು ತುಂಬ ತಲೆ ಕೆಟ್ಟೋಗುತ್ತೆ. ಇರಲಿ, ಆದರೆ ನಾನು ಪಟ್ಟಿದ ಶ್ರಮ ಆಗ್ಬೋದು, ಎಷ್ಟೇ ನೋವು ಬಂದರೂ ಕೂಡ ಇವತ್ತು ಜನ ಅದನ್ನು ಹಾಡನ್ನ ಮೆಚ್ಚಿಸ್ತಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಚಿಕ್ಕ ಚಿಕ್ಕ ಮಕ್ಳ ಕೈ ಬಾಯಲ್ಲೂ ಕೂಡ ಅಯ್ಯೋ ಶಿವನೇ ಹಾಡಿದೆ ಅಂದರೆ ಅದಕ್ಕಿಂತ ಜಾಸ್ತಿ ನನ್ಗೆ ಇನ್ನೇನು ಬೇಕು ಸರ್? ಇರಲಿ, ಸಾರ್ಥಕ ಅನ್ಸುತ್ತೆ ಅಷ್ಟೇ ನಾನು ಪಟ್ಟ ಶ್ರಮ.
ಸರ್, ಈಗ ದಕ್ಷಿಣ ಭಾರತದಲ್ಲಿ ಮಲಯಾಳಂ, ತಮಿಳು ಮತ್ತು ತೆಲುಗು ಇವು ತುಂಬ ಪ್ರಯೋಗಾತ್ಮಕ ಫಿಲ್ಮ್ಗಳು ತೆಗಿತಾರೆ. ಕನ್ನಡದಲ್ಲಿ ಅದು ಇಲ್ಲ, ಕೊರತೆ ಇದೆ. ಈಗಲೂ ಕೂಡ ಆ ಜನ ಆ ಮೂವಿಗಳನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಆ ನಿಟ್ಟಿನಲ್ಲಿ ತಾವು ಏನಾದರೂ ಯೋಚನೆ ಮಾಡಿದ್ರೆ ಏನಾದರೂ?
ಸರ್ ಅದೇ ಹೇಳ್ತೀನಿ ಸರ್ ನಾನು.
ಸಿಂಪಲ್ ಎಕ್ಸಾಂಪಲ್, ಧನುಷದೊಂದು ಫಿಲಿಮ್ ಬಂತು, ಇಡ್ಲಿ ಕಡಾಯಿ ಅಂತ ಹೇಳಿ.
ಹೌದು
ಸಣ್ಣ ಟಾಪಿಕ್ ಇದೆ, ಆದರೂ ಭಾಳ ಸಕ್ಸಸ್ ಆಯಿತು.
ಹೌದು ಸರ್, ಪ್ರಾಬ್ಲಮ್ ಅದೇ ಸರ್.
ಆ ಥರದಲ್ಲಿ
ಇಲ್ಲಿ ಏನಾಗೋಗ್ಬಿಟ್ಟಿದೆ ಅಂದರೆ ಹೀರೋಗಳು ಕಮ್ಮಿ, ಡೈರೆಕ್ಟರ್ಸ್ಗಳು ಕಮ್ಮಿ, ರೈಟರ್ಸ್ಗಳು ಕಮ್ಮಿ. ಅಂದರೆ ನಮ್ಮ ಇಂಡಸ್ಟ್ರಿ ತುಂಬ ಚಿಕ್ಕದಾಗಿ ಹೋಗ್ಬಿಟ್ಟಿದೆ ಸರ್. ಕಾರಣ ಜನದ ತಪ್ಪಲ್ಲ ಸರ್, ನಮ್ಮ ತಪ್ಪು. ಅದ್ರಲ್ಲಿ ನಾನು ನನ್ನನ್ನು ಸೇರ್ಕೊಳ್ತಾ ಇದ್ದೀನಿ. ಇಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ಅವ್ರವ್ರ ಸಾಮ್ರಾಜ್ಯನ ಅವ್ರು ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಇವ್ರ ಜೊತೆ ಬಿಟ್ಟರೆ ಇವ್ರ ಜೊತೆ ಕೆಲಸ ಮಾಡೋಕೆ ಇಷ್ಟಪಡಲ್ಲ. ಅದು ಹಂಗಾದಾಗ ಯಾರು ಲಾಸ್ ಆಗುತ್ತೆ? ಇಂಡಸ್ಟ್ರಿಗೆ ಲಾಸ್ ಆಗುತ್ತೆ. ಸೊ ನಾವು ಎಲ್ಲರೂ ಒಂದಾಗಬೇಕು ಸರ್, ನನ್ನ ಅನಿಸಿಕೆ. ಆವಾಗಲೇ ಒಳ್ಳೊಳ್ಳೆ ಕಥೆಗಳು ಹುಟ್ಟುತ್ತೆ, ಆವಾಗಲೇ ಟೀಮ್ ವರ್ಕ್ ಅಂತ ಕೆಲಸ ಆಗೋದು. ಇವತ್ತು ಕಲ್ಟು ಇಷ್ಟು ಅದ್ಭುತವಾಗಿ ಸಿನಿಮಾ ಬಂದಿದೆ ಅಂದರೆ ನಾನು ಒಬ್ಬನೇ ಕಾರಣ ಅಲ್ಲ, ನಮ್ಮ ಒಬ್ಬರೇ ನಿರ್ಮಾಪಕರಲ್ಲ, ನಿರ್ಮಾಪಕರಾಗ್ಬೋದು, ನನ್ನ ಹೀರೋಯಿನ್ಗಳು ಆಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಪ್ರತಿಯೊಬ್ಬರು ಕೈ ಜೋಡಿಸಿದ್ರೆ ಮಾತ್ರ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರಾಡಕ್ಟ್ ಬರೋಕ್ಕೆ ಸಾಧ್ಯ.
ಸರ್, ಮುಂದಿನ ದಿನಗಳಲ್ಲಿ ಬೀದರ್ನಲ್ಲಿ
ಸರ್, ಯಾವ ಥರ ಸ್ಪೆಷಲ್ ಡೈಲಾಗ್ ನಿಮ್ಮ ಕಲ್ಟ್ ಮೂವಿ ಯಾವ ಥರ ಡೈಲಾಗ್ ಹೇಳಿ ಸರ್?
ಇವಾಗನ ಏನ್ ಸರ್ ಪ್ರೆಸ್ ಮೀಟಲ್ಲಿ ಕೇಳ್ತಿದ್ರಲ್ಲ ಅವ್ರ ಡೈಲಾಗ್ ಹೇಳಿ ಅಂತ.
ಇಲ್ಲಿ ಒಂದು
ಸ್ಟೇಜಲ್ಲಿ ಸಾಯಂಕಾಲ ಒಂದು ಒಳ್ಳೆ ಕಾರ್ಯಕ್ರಮ, ಪಾಪ ನಮ್ಮ ಅಯಾಸ್ ಅವರು ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ರೆಡಿ ಮಾಡಿದ್ದಾರೆ, ಅಲ್ಲಿ ಬನ್ನಿ, ನಾನು ಒಂದು ಒಳ್ಳೆ ಡೈಲಾಗ್ ಹೇಳ್ತೀನಿ, ನಿಮ್ಗೋಸ್ಕರ ಹೇಳ್ತೀನಿ, ಬನ್ನಿ.
ಪಟ್ಟದೇವ್ರ ರಂಗಮಂದಿರ, ಪಟ್ಟದೇವ್ರ ರಂಗಮಂದಿರ.
ಹೌದು ಹೌದು,
ಸರ್, ಬೀದರ್ನಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಶೂಟಿಂಗ್ ಏನಾರು ಮಾಡಿ?
ಗೊತ್ತಿಲ್ಲ ಸರ್. ಈಗ ನನ್ನ ನೆಕ್ಸ್ಟ್ ಸಬ್ಜೆಕ್ಟ್ ರೆಡಿ ಆಗಿರೋದು ಸ್ವಲ್ಪ ಬೇರೆ ಬೇರೆ ಥರದ್ದು, ಅದು ಗೊತ್ತಿಲ್ಲ. ಬೀದರ್ ಕಡೆ ನಾನು ಶೂಟಿಂಗ್ ಬರ್ತೀವಿ ಇಲ್ವೋ, ಬರ್ಬೋದು ಸರ್, ಕರ್ನಾಟಕ ಸರ್, ಎಲ್ಲ ನಮ್ಮದೇ.
ನಿರ್ದೇಶಕರು ಬಿಟ್ಟಿದ್ದ ವಿಷಯ ಇದು.
ಏನು ಸರ್
ನಿರ್ದೇಶಕರು ಪ್ರೊಡ್ಯೂಸರ್ ಬಿಟ್ಟಿದ್ದ ವಿಷಯ ಇರ್ತದೆ, ಅವ್ರಿಗೆ ಸಂಬಂಧಪಟ್ಟಿದ್ದಿರ್ತಲ್ಲ ಏನು ಮಾಡ್ಬೇಕಂತ.
ನಿರ್ದೇಶಕರು? ಹೌದು ಹೌದು
ಆದರೆ ಒಂದು ಜಸ್ಟ್ ಗ್ಲಾನ್ಸ್ ಮಾಡಿ ಸರ್, ದಯವಿಟ್ಟು
ಬೀದರ್ ಕ್ಲೈಮೇಟ್ ಎಲ್ಲ ಚಲೋ.
ಸರ್,
ಗ್ಲಾನ್ಸ್ ಮಾಡಿ. ಬೀದರಲ್ಲಿ ತುಂಬ ಹಿಸ್ಟೋರಿಕ್ ಪ್ಲೇಸಸ್ ಇದೆ, ಮಾನ್ಯುಮೆಂಟ್ಸ್ ಇದೆ, ಒಂದ್ಸರಿ ಗ್ಲಾನ್ಸ್ ಮಾಡಿ ದಯವಿಟ್ಟು.
ಹೌದು. ಇಲ್ಲ ಸರ್, ನಾನು ಎಂಟೈರ್ ಕರ್ನಾಟಕ ಓಡಾಡ್ತಿದ್ದಿಲ್ಲ, ನನಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಬಂದಿದೆ. ಏನಂದರೆ ಉತ್ತರ ಕರ್ನಾಟಕ ಕಲಾವಿದರನ್ನ, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಟ್ಯಾಲೆಂಟ್ ಇದೆಯೋ ಪಾಪ ಹುಡುಗರು ಹುಡುಗಿರಿಗೆ ಅವರಿಗೆ ಅವಕಾಶಗಳು ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬ ಮಾಹಿತಿ ಕೇಳ್ಪಟ್ಟೆ. ಅದಕ್ಕೆ ನಾನು ಎಲ್ಲ ಕಡೆ ಹೋದಾಗಲೂ ಮಾಧ್ಯಮದವ್ರಿಗೆ ಒಂದೇ ವಾದ ಮಾಡ್ತಾ ಇರೋದು, ನಾನು ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಅಟ್ಲೀಸ್ಟ್ ಒಬ್ರಿಗಾದರೂ ಉತ್ತರ ಕರ್ನಾಟಕ ಕಲಾವಿದರಿಗೆ ನಾನು ನನ್ನ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ.
ಅವಕಾಶ. Yes, thank you,
Cinema shooting ಆಗ್ಬೋದು. ಆಗ ಏನಾಗುತ್ತೆ, ಉತ್ತರ ಕರ್ನಾಟಕ ಭಾಗನೂ ಸ್ವಲ್ಪ ಬೆಳೆಯುತ್ತೆ, ಜನ ನೋಡ್ತಾರೆ, ಉತ್ತರ ಕರ್ನಾಟಕ ಕಲ್ಚರ್ ಆಗ್ಬೋದು, ಮಾನ್ಯುಮೆಂಟ್ಸ್ ಆಗ್ಬೋದು, ಪ್ರತಿಯೊಂದು ಸ್ವಲ್ಪ ಡೆವಲಪ್ ಆಗುತ್ತೆ. ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೋ ನಾನು ಖಂಡಿತ ಮಾಡ್ತೀನಿ ಸರ್.
ಸರ್, ಪ್ರೇಕ್ಷಕರಿಗೆ ಏನು ಹೇಳೋದು?
ಧನ್ಯವಾದ.
ಇಬ್ರಿದ್ರ ಹಿಂಗೆ?
ಇಬ್ರು ಹೀರೋಯಿನ್ ಅಮ್ಮ, ಇಬ್ರು ಹೀರೋಯಿನು. ಒಂದು ಇಬ್ರು ಲೀಡ್ ರೋಲೆ, ಯಾರು ಗೆಸ್ಟ್ ಅಪಿಯರೆನ್ಸ್ ಅಲ್ಲ, ಇಬ್ರು ಲೀಡ್ ರೋಲೆ.
ಆದ್ರೆ ಲೀಡ್ ರೋಲ್ ಅಲ್ಲಿ ಯಾರಿದ್ದಾರೆ?
ಮಲೈಕಾ ವಾಸುಪಾಲ್ ಅವರು ಉಪಾಧ್ಯಕ್ಷ, ಅವರು ಹೋದ ಸಿನಿಮಾ ಉಪಾಧ್ಯಕ್ಷ ಮಾಡಿದ್ರು ಅವರು, ಆ ಹೀರೋಯಿನು. ಇನ್ನೊಂದು ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಇಬ್ರು ಮೇನ್ ಲೀಡ್ ಅಮ್ಮ.
ನಿಮ್ಮ ಈಗ ಮಾರ್ಕ್ ಬರ್ತಾ ಇದೆ ಸರ್, ಈಗಾಗಲೇ ತೆರೆ ಕಾಣುತ್ತೆ 25ಗೆ, ಈಗಾಗಲೇ ಡೆವಿಲ್ ಕೂಡ ಆ ಝೋನಲ್ಲಿ ಇದ್ದಾರೆ ಜನ. ನಿಮ್ಮ ಮೂವಿ ನೋಡ್ಬೇಕಾದ್ರೆ ಏನ್ ರೀಸನ್?
ಅಮ್ಮ, ಮಾರ್ಕ್ ಮತ್ತೆ 45 ಬರ್ತಾ ಇರೋದು ಡಿಸೆಂಬರ್ 25ನೇ ತಾರೀಕಿಗೆ.
ಅಲ್ಲ, ಆ ಝೋನಲ್ಲೇ ಇರ್ತಾರೆ, ಆ ವೈಬ್ ಹಂಗೆ ಇರುತ್ತೆ.
ಇಲ್ಲಮ್ಮ,
ಅಂದ್ರೆ ಪ್ರೇಕ್ಷಕರಿಗೆ ಹೇಳೋದಾದ್ರೆ ನನ್ನ ಮೂವಿ ನೋಡ್ಬೇಕು ಯಾಕೆ ಅಂತ ನೀವು
ಇಲ್ಲಮ್ಮ, ನಾವು ಕೊಟ್ಟಿರೋ ಟ್ರೀಟ್ಮೆಂಟ್ ಇದೆಯಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದು, ಮೇಕಿಂಗ್ ವೈಸ್ ನಾನು ಹೇಳ್ತಾ ಇದ್ದು, ಕತೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಹೇಳ್ತೀನಲ್ಲ, ನೀವು ಎಲ್ಲರೂ ಹೆಮ್ಮೆ ಪಡ್ತೀರಾ. ಈಗ ನಿಮ್ಗೆ ಅನ್ಸ್ಬೋದು ಏನು ಹೊಸಬ್ಬ ಹಂಗೆ ಹಿಂಗೆ, ಓಕೆ ಪರವಾಗಿಲ್ಲ, ಸ್ವೀಕರಿಸ್ಕೊಳ್ಳೋಣ. ಆದರೆ ಒಂದ್ಸತಿ ನೀವು ಥಿಯೇಟ್ರ್ ಹಾಲ್ ಬನ್ನಿ, ಒಂದ್ಸತಿ ಸಿನಿಮಾ ನೋಡಿ. ಇದು ಕನ್ನಡ ಸಿನಿಮಾ ನಾನು ಮಾಡಿರೋದು. ದಯವಿಟ್ಟು ನೀವು ಎಲ್ಲರೂ ನನ್ನ ಸಾಥ್ ಕೊಡಬೇಕು. ಏಕೆಂದರೆ ನಾವು ನಮ್ಮ ಭಾಷೆನ, ನಮ್ಮ ಇಂಡಸ್ಟ್ರಿನ ನಾವು ಬೀಳಕ್ಕೆ ಬಿಡಬಾರ್ದು.
ಸಾಕಾ ಸರ್?
ಇನ್ನೊಂದ್ಸಲ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲ ಎಲ್ಲ ಸೇರ್ಕೊಂಡು, ಅದರಲ್ಲಿ ಕಲಾವಿದರ ತಂಡದ ಒಂದು ಶ್ರೇಯಸ್ ಕೂಡ ಇದೆ.
ನೀವೇನ್ರ ಹೇಳ್ತೀರಾ? ನೀವು
ಪೈರಸಿ ಹಾಹಾಕಾರ ಜಾಸ್ತಿ ಆಗ್ತಾ ಇದೆ, ಅದರ ಬಗ್ಗೆ ಹೇಳೋದು.
ಈಗ ನಾನು ಪೈರಸಿ ಮಾಡಬೇಡಿ ಅಂತ ಸುಮ್ಮನೆ ಆಗ್ಬಿಡ್ತಾರ ಅವರು, ಬಿಟ್ಬಿಡ್ತಾರ? ಮಾಡೋರ ಕೆಲಸ ಮಾಡಲಿ, ಒಳ್ಳೇದಾಗ್ಲಿ ಅವ್ರಿಗೆ. ಆದರೆ ಅಪ್ಪಿ ತಪ್ಪಿ ಯಾವುದೇ ಕಾರಣ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ, ಪ್ರಾಬ್ಲಮ್ ಅಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ತೀನಿ ಅಷ್ಟೇ. ಮಾಡೋರು ಮಾಡಲಿ.
ನೀವು ಮಾತಾಡ್ತಾರೆ, ಮುಗಿಸ್ಬಿಡ್ತೀರ? ಹಾಂ, ಹಾಗೆ ಹೇಳ್ಬಿಡಿ.
ಇದೆ ಅಮ್ಮ, ಒಂದು 2-3 ಇದೆ, ಬಟ್ ಸದ್ಯಕ್ಕೆ ಕಲ್ಟ್.
ಪೋಸ್ಟರ್ ರಿಲೀಸ್ ಮಾಡ್ತಾರೆ.
ಬೀದರ್ ಜನ ಬಗ್ಗೆ ಏನು ಹೇಳಬೇಕು ಸರ್? ಏನಕ್ಕಂದ್ರೆ ಉತ್ತರ ಕರ್ನಾಟಕ ಅವ್ರ ಬಗ್ಗೆ ನಾನು ಎಷ್ಟು.
Okay sir, Faiz Khan ಮಾತಾಡ್ತೀರಾ ತಾವು?
Thank you sir, thank you sir, thank you sir.
ಒಂದು ನಿಮಿಷ. ಹಾಂ ಹಾಂ,
ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಮಾಧ್ಯಮದವ್ರಿಗೆ, ಪ್ರಿಂಟ್ ಮೀಡಿಯಾದವ್ರಿಗೆ, ಎಲ್ಲರೂ ನಮ್ಮ ಸ್ನೇಹಿತರು, ನನ್ನ ಜೊತೆ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ ನಾನು ಈ ಬೀದರ್ಗಲ್ಲಿ. ನೀವೆಲ್ಲ ನನ್ನ ಮುಂದೆನೇ ಬಂದಿದ್ದೀರಿ, ನಾನು ಬಂದಿದ್ದೀನಿ ನಿಮ್ಮ ಮುಂದೆನೇ. ಅದಕ್ಕೋಸ್ಕರ ನಾವು ಬೀದರ್ ಈ ಭಾಗಕ್ಕೆ ನಾವು ಎಂದೆಂದಿಗೂ ಸಾಯೋ ತನಕ, ನಮ್ಮ ಕೊನೆ ಉಸಿರುವರೆಗೂ ನಾವು ಮರೆಯೋಕ್ಕಾಗಲ್ಲ. ತಮ್ಮಲ್ಲಿ ಏನು ವಿನಂತಿ ಅಂದರೆ, ನಮ್ಮ ಜೈದ್ ಖಾನ್ ಅವರು ಕನ್ನಡ ಮೂವಿ ಇಡೀ ಹಿಡಿದಿದ್ದಾರೆ, ಕನ್ನಡಕ್ಕೆ ಪ್ರಮೋಷನ್ ಮಾಡೋಕ್ಕೆ. ಅದೇ ನಮ್ಮ ಮಗ, ಅವ್ರ ತಂದೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಮಗ ಅವರು ಆಗಬೇಕು.
ಆಗಬೇಕು.
ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಒಂದು ಆಸೆ ಇತ್ತು ಅವ್ರಿಗೆ, ಒಂದು ಒಳ್ಳೆ ಮೂವಿ ಮಾಡಿ ಜನಗಳಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ. ಈಗ ಅವರ ಆಸೆ ಅದು ಪೂರೈಸ್ತಾ ಇದ್ದಾರೆ ಭಗವಂತ. ದೇವರ ಇಚ್ಛೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಈ ಕರೆಕ್ಟ್ ಟೈಮ್ಗೆ ಬಂದಿದ್ದಾರೆ ಕ್ರಿಸ್ಮಸ್ ಹಬ್ಬಕ್ಕೆ. ಅವರು ಆಶೀರ್ವಾದ ಸಿಗಲಿ, ಎಲ್ಲ ಸರ್ವ ಧರ್ಮ ಜನಗಳು ಆಶೀರ್ವಾದ ಸಿಗಲಿ ಅಂತ ಬಂದಿದ್ದಾರೆ ಅವರು. ತಾವು ಎಲ್ಲ ಈ ಭಾಗದವರು ಈ ಮೂವಿ ನೋಡಿ ತಾವು ಆಶೀರ್ವಾದ ಮಾಡಬೇಕು. ನಮ್ಮ ಜೈದ್ ಖಾನ್ ಅವರು ತಿರ್ಗಾ ಪದೇ ಪದೇ ಬೀದರ್ಗೆ ಬರ್ಬೇಕಂತ ನಾನು ಬಯಸ್ಕೊಂಡು ಅವ್ರಿಗೆ ವಿನಂತಿ ಮಾಡ್ತೀನಿ ಎಲ್ಲರಿಗೂ.